ವೇದಿಕೆ ಮೇಲೆ ಗಣ್ಯರೇ ಹಾಗೂ ಶಿವಮೊಗ್ಗದ ಕನ್ನಡ ಅಭಿಮಾನಿಗಳೇ, ಎಲ್ರಿಗೂ ನಮಸ್ಕಾರ. ಭಾಳ ಖುಷಿ ಆಯಿತು ಯುವ ದಸರಾ ಶಿವಮೊಗ್ಗಕ್ಕೆ ಬಂದು ಇನಾಗ್ರೇಟ್ ಮಾಡ್ತಾ ಇರೋದು, ನಿಮ್ಮ ಮುಂದೆ ಬರ್ತಾ ಇರೋದು. ದಸರಾ ಬರೀ ಮೈಸೂರು ಮಾತ್ರ ಸೀಮಿತ ಅಲ್ಲ, ಎಲ್ಲರಿಗೂ ಸೀಮಿತ ಅಂತ ಇವತ್ತು ಪ್ರತಿಯೊಂದು ಜಾಗದಲ್ಲಿ ನಡೀತಾ ಇದೆ. ಅದು ಭಾಳ ಸಂತೋಷವಾದ ವಿಷಯ, ಒಳ್ಳೆ ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ. ಭಾಳ ಖುಷಿ ಆಯಿತು. ಜಾಸ್ತಿ ಮಾತು ಬೇಡ, ಇನ್ನು ಪ್ರೋಗ್ರಾಮ್ ನೋಡೋಣ. ನಾನು ಸಾಂಗ್ಸ್ ಹಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ.
ಕೇಳಿಸ್ತಾ ಇಲ್ಲ, ವಾಯ್ಸ್ ಬರ್ತಾ ಇಲ್ಲ.
ನನಗೆ ಕೇಳಿಸ್ತಾ ಇದೆ.
ಇದ್ರಲ್ಲಿ ಮಾತಾಡಿ.
ಇದು ಮತ್ತೆ ಇದು ಕೇಳಿಸ್ತಾ? ಹಾಂ, ಓಕೆ ಓಕೆ. ಎಲ್ರಿಗೂ ಒಳ್ಳೇದಾಗಲಿ. ಜಾಸ್ತಿ ಭಾಷಣ ಬೇಡ, ಇವಾಗ ಸಾಂಗ್ಸ್ ಆಡೋಕ್ಕೆ ಶುರು ಮಾಡ್ತೀನಿ. ಸಾಂಗ್ಸ್ ಆಡೋಣ. ಇನ್ನು ಹೇಮಂತ್ ಅವ್ರು ಬೇರೆ ಆಡಬೇಕು, ಎಲ್ಲರೂ ಆಡಬೇಕು. ಎಲ್ಲರೂ ಹಾಡು ಕೇಳಿ ಎಲ್ಲರೂ ಮಜಾ ತಗೊಳ್ಳೋಣ. ಈ ದಸರಾ ಹಬ್ಬ, ಚಾಯ್ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ಕಲ್ಟ್ ಸಾಂಗ್ ನೋಡಿದೆ ನಾನು, ಮೊದಲೇ ನೋಡಿದೆ ಸಾಂಗ್. ನಾನು ಹೇಳಿದೆ ಅವ್ರಿಗೆ ತುಂಬ ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಒಂದು ಪ್ರಾಮಿಸಿಂಗ್ ಆ್ಯಕ್ಟರ್ ಆಗ್ತಾರೆ ಜಾಹಿದ್ ಖಾನ್ ಅವರು ನಿಜವಾಗ್ಲೂ. ಭಾಳ ಖುಷಿ ಆಯಿತು ನೋಡಿ, ಭಾಳ ಸಂತೋಷವಾಗಿ, ಭಾಳ ಇಂಥೂಸಿಯಾಸ್ಟಿಕ್ ಮಾಡ್ತಾರೆ. ನಾ ಪ್ರತಿಯೊಂದು ಫಸ್ಟ್ ಸಿನಿಮಾ ನೋಡ್ಬೇಕಾದ್ರೆ ಸರಿ ಅಷ್ಟು ತುಂಬ ಇಂಟ್ರೆಸ್ಟಿಂದ ಮಾಡ್ತಾರೆ. ಆ ಇಂಟ್ರೆಸ್ಟ್ ನಿಮ್ಮನ್ನ ಖಂಡಿತ ಕಾಪಾಡುತ್ತೆ. ಇನ್ನೂ ಎತ್ತರಕ್ಕೆ ಬೆಳಿತೀರಾ. God bless you. ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ನಿಮ್ಗೆ. ಜೈ ಹಿಂದ್.